Hi friends, welcome back to S S B V Creations YouTube ಚಾನಲ್ಗೆ.
ಸೊ ಇವಾಗ ನೀವು ನೋಡ್ತಿದ್ದೀರಾ ಗ್ಯಾಲಕ್ಸಿ ಮೆಟಲ್ ಆರ್ಟ್ಸ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಆ, ನಿಮಗೆ ಬೇಕಾಗಿರುವಂತಹ ಹಿತ್ತಾಳೆ, ತಾಮ್ರ ಮತ್ತು ಜರ್ಮನ್ ಸಿಲ್ವರ್ ಮತ್ತು gift item, return gift items ಎಲ್ಲ ಸಿಗತ್ತೆ. ಸೊ ಈ ಒಂದು ಶಾಪ್ಗೆ ನೀವು ಬರೋದ್ರಿಂದ ನಿಮಗೆ ಬೇಕಾಗಿರುವಂತಹ ಎಲ್ಲ ದೇವರ ಮೂರ್ತಿಗಳು ಈ ಒಂದು ಶಾಪಲ್ಲಿ ಅವೈಲೇಬಲ್ ಇದೆ. ಡೈರೆಕ್ಟಾಗಿ ಓನರೇ ನಿಮ್ಮ ಜೊತೆ ಮಾತಾಡಿ ಇಲ್ಲಿ ನಿಮಗೆ ಬೇಕಾಗಿರುವಂತಹ ಕೆಲವೊಂದು ಐಟಮ್ಗಳನ್ನು ಸಜೆಸ್ಟ್ ಮಾಡ್ತಾರೆ. ಸೊ ಯಾವ್ಯಾವ ಥರ ಮೂರ್ತಿ ತೊಗೊಬೇಕು, ಯಾವ ಥರ ತೊಗೊಬಾರ್ದು ಅನ್ನೋದು ಕೂಡ ಅವ್ರು ಸಜೆಸ್ಟ್ ಮಾಡ್ತಾರೆ. ಒಳ್ಳೆ ಪ್ರೈಸಲ್ಲೂ ಕೊಡ್ತಾರೆ. ಸೊ ಮಿಸ್ ಮಾಡದೆ ಗ್ಯಾಲಕ್ಸಿ ಮೆಟಲ್ ಆರ್ಟ್ಸ್ ಅನ್ನೋ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ, ಖಂಡಿತವಾಗ್ಲೂ ನೀವು ಹ್ಯಾಪಿ ಆಗೇ ಆಗ್ತೀರಾ.
ಈ ಗೋಮಾತೆ ಇದೆಯಲ್ಲ, ಇದೇನಿದೆ ಪ್ರೈಸು ಗೋಮಾತೆ?
ಯಾವುದು ಅದರಲ್ಲಿ ಹಿತ್ತಾಳೆಯಲ್ಲಿ ಹಿಂದ್ಗಡೆ ಪ್ರೈಸ್ ಇದೆ ನೋಡಿ.
ಓ, ಇಲ್ಲೇ ಮೆನ್ಷನ್ ಮಾಡ್ಬಿಡ್ತೀರಾ?
ಅದ್ರಲ್ಲಿ ತ್ರೀ ಟ್ವೆಂಟಿಯಿಂದ ಶುರು ಆಗುತ್ತೆ, ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ.
ಓಕೆ, ಇಲ್ಲೇನು ಮೆನ್ಷನ್ ಮಾಡಿದ್ದೀರಾ ಇದೆ ಅಲ್ವಾ?
ಹೌದು.
ಓಕೆ.
ಗೋಮಾತೆ ಚೆನ್ನಾಗಿದೆ ಅಲ್ಲ?
ಹ್ಞೂ,
ಏಯ್ಟ್ ಫಿಫ್ಟಿ ಇದೆ.
ಇದರಲ್ಲಿ ತ್ರೀ ಫಿಫ್ಟಿಯಿಂದನೂ ಸ್ಟಾರ್ಟ್ ಇದೆ, Three twenty.
ಓಕೆ. ಹ್ಞೂ ಹ್ಞೂ ವಾವ್, ಚೆನ್ನಾಗಿದೆ ಅಲ್ಲ?
ಹ್ಞೂ, ಕೃಷ್ಣ,
ವಾವ್, ಇದು ಹರಕೆ ಕೊಡ್ತಾರಲ್ಲ,
ಹಾಂ, ಮೂರ್ತಿ. ಈ ಮಕ್ಕಳಾಗಲಿ ಆ ಥರ ಎಲ್ಲ ಕೊಡ್ತಾರೆ.
ಅಲ್ಲ ತೊಟ್ಲು ತೊಟ್ಲು ಹಾಂ ಆ ಥರ. ಅಂದರೆ ಗೋಪಾಲಕೃಷ್ಣ ದೇವರಿಗೆ ಹರಕೆ ಮಾಡಿಕೊಂಡು ಅಂದರೆ ಮಕ್ಕಳಾಗಲಿ ಅಂತ.
ಹಾಂ, ಕೊಡ್ತಾರೆ.
ಸೊ ಹೀಗೆಲ್ಲ ಅವ್ರವ್ರ ಏನೇನು ಹರಕೆ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ರಾಯರು ಚಿಕ್ಕದಿಂದನೂ ರಾಯರಿದ್ದಾರೆ, ಚಿಕ್ಕ ರಾಯರಿಂದ ದೊಡ್ಡ ರಾಯರು.
ವಾವ್, ಇವತ್ತು ನಾವು ರಾಘವೇಂದ್ರ ಸ್ವಾಮಿ ದೇವರ ಒಂದು ಮೂರ್ತಿನ ಪರ್ಚೇಸ್ ಮಾಡ್ತಿದ್ದೀವಿ. ಅದು ಬಂದು ಹಿತ್ತಾಳೆಯಲ್ಲಿ.
ಇದು ಚಿಕ್ಕದು ಟೂ ಸಿಕ್ಸ್ಟಿ ರುಪೀಸಿಗೆ.
ಸೊ ಇದು ಚಿಕ್ಕದು, ಟೂ ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ಪ್ಯೂರ್ ಹಿತ್ತಾಳೆ.
ಇದರಲ್ಲಿ ಎಲ್ಲ ದೇವರು ಇದೆ. ಕೃಷ್ಣ, ಆಂಜನೇಯ ಸ್ವಾಮಿ ಕೂಡ ಇದೆ ನೋಡಿ ಇಲ್ಲಿ.
ಹ್ಞೂ.
ಆಂಜನೇಯ ಸ್ವಾಮಿ ಕೂಡ ಅವೈಲಬಲ್ ಇದೆ.
ಹುಷಾರು. ಓಕೆ.
ನೋಡ್ಬೋದು. ಇದು ಕೂಡ ಟೂ ಹಂಡ್ರೆಡ್ ರುಪೀಸು ಆಂಜನೇಯ ಸ್ವಾಮಿ.
ಟೂ ಹಂಡ್ರೆಡ್ ನೋಡಿ, ಎಷ್ಟು ಒಂದು ಒಳ್ಳೆ ಪ್ರೈಸಲ್ಲಿದೆ. ಬಟ್ ಹಿತ್ತಾಳೆ ಇದು, ಪ್ಯೂರ್ ಹಿತ್ತಾಳೆ ಆದರೆ.
ಹಾಂ, ಇದರಲ್ಲಿ ಕೂತಿರೋ ಆಂಜನೇಯನೂ ಇದೆ, ನಿಂತಿರೋ ಆಂಜನೇಯನೂ ಇದೆ.
ಸೊ ನೀವು ಬೇಕಾದ್ರೆ ಟೆಸ್ಟ್ ಕೂಡ ಮಾಡ್ಬೋದು. ಹ್ಞೂ ಓಕೆ.
ಮತ್ತು ಇದು Subrahmanya Swami, I think so Subrahmanya Swami.
ಹಾಂ, ಹೌದೌದು, Subrahmanya ದೇವರು.
ಆಮೇಲೆ ಬಾಬಾ ಕೂಡ ಇದ್ದಾರೆ.
ಓ, ಸಾಯಿಬಾಬಾ.
ಎಸ್ ಎಸ್ ನೋಡಿ, ಬಾಬಾ ಕೂಡ ಇದ್ದಾರೆ.
ಪ್ರೈಸ್ ನೋಡು, five hundred.
five hundred rupees Baba ಕೂಡ ಇದ್ದಾರೆ.
Okay, ಸೂಪರ್. ಈ ಆಂಜನೇಯ ತುಂಬ ಚೆನ್ನಾಗಿದೆ ಅಲ್ಲ?
ಹಾಗೆ ಇವರು, ಹಾಂ, ಇದು ಸುಬ್ರಹ್ಮಣ್ಯ ಸ್ವಾಮಿ.
ಹೌದು. ಓಕೆ. ಹ್ಞೂ
ಇಲ್ಲಿ ನೋಡಿ ತ್ರಿಶೂಲ,
ಹ್ಞೂ ಏಯ್, ತ್ರಿಶೂಲ ಅಲ್ಲ, ದೇವರ ಒಂದು ಇದು.
ಅದೇ ಅವರ ಒಂದು ಇದು. ಓಕೆ, ಮತ್ತೆ ನಾ ನಾಟ್ಯ ದೇವ್ರದ್ದು ಬರತ್ತಲ್ಲ, ನಟರಾಜ, ನಟರಾಜ ಅವರಿದ್ದಾರೆ.
ನಟರಾಜ, ನಟರಾಜ. ಹ್ಞೂ.
ಆಮೇಲೆ ರಾಧಾಕೃಷ್ಣ ಬೇಕು ಅನ್ನೋರು ಕೂಡ ಇಲ್ಲಿ ಬಂದರೆ, ಹೌದು, ಇಲ್ಲಿ ಬಂದರೆ ನಿಮಗೆ ವೆರೈಟಿ ವೆರೈಟಿ ಕೃಷ್ಣ ಇದೆ.
ಕೆಲವರು ಮನೆ ದೇವರಾಗಿರುತ್ತೆ ರಾಧಾಕೃಷ್ಣ. ಸಿಂಗಲ್ಲಲ್ಲಿದೆ, ರಾಧಾಕೃಷ್ಣನ ಜೊತೆ ಇದೆ, ಗಣಪತಿ ಇದೆ, ಸುಬ್ರಹ್ಮಣ್ಯ ದೇವರಿದೆ, ಕಾಳಿಕಾ ಮಾತೆ ಇದೆ, ಶಿವ ದೇವರಿದೆ, ಆಂಜನೇಯ ಸ್ವಾಮಿ ಇದೆ, ಮತ್ತು ನಂದಿ ಇದೆ, ಮತ್ತು ಲಿಂಗ ಇದೆ ಇಲ್ಲಿ.
ಹೌದು, ಶಿವ ದೇವರಿದೆ ನೋಡಬಹುದು. ಶಿವ ದೇವರು
ಕೆಲವರು ಲಿಂಗ ಮಾತ್ರ ಪೂಜೆ ಮಾಡ್ತಾರೆ, ಸೊ ಅಂಥವ್ರು ಕೂಡ ಇಲ್ಲಿ ಲಿಂಗ ತೊಗೊಬೋದು. ಕೆಲವು ಸರ್ಪದ ಜೊತೆ, ಸರ್ಪದ ಕಾವಲು ಜೊತೆ ಲಿಂಗ ಇರುತ್ತೆ, ಸೊ ಅವರು ಕೂಡ ಪರ್ಚೇಸ್ ಮಾಡ್ಬೋದು.
ಲಿಂಗ ವಿತ್ ಸರ್ಪ,
ಅವ್ರವ್ರ ಮನೆ ದೇವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಎಲ್ಲ ಪ್ಯೂರ್ ಹಿತ್ತಾಳೆ ಸಿಗತ್ತೆ. ಆದರೆ ಸೊ ನೀವು ಮಿಕ್ಸಿಂಗ್ ಇಲ್ಲ, ಪ್ಯೂರ್ ಅಂದರೆ ಪ್ಯೂರ್ ತೋರಿಸ್ತಾರೆ, ಅಷ್ಟು ಪ್ಯೂರ್ ಆಗಿದೆ, ತುಂಬ ಹಾನೆಸ್ಟ್ ಆಗಿದೆ.
ಯಾವುದೇ ತರ ಕಬ್ಬಣ ಮಿಕ್ಸ್ ಇಲ್ಲ ಇಲ್ಲಿ. ಪ್ಯೂರ್ ಅಂದ್ರೆ ಪ್ಯೂರ್ ಹಿತ್ತಾಳೆ. ಬೇಕಾದ್ರೆ ಟೆಸ್ಟ್ ಮಾಡಿ ಕೂಡ ಅವರು ತೋರಿಸ್ತಾರೆ ನಿಮಗೆ.
ಮತ್ತು ಇಲ್ಲಿ ನಿಮಗೆ ಹಿತ್ತಾಳೆ ಅಷ್ಟೇ ಅಲ್ಲದೆ ಇಲ್ಲಿ ಜರ್ಮನ್ ಸಿಲ್ವರ್ ಕೂಡ ನಿಮಗೆ ಸಿಗತ್ತೆ, ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ರೇಟ್ ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಲ್ಲಿದೆ ಮತ್ತು ಒರಿಜಿನಲ್ ಕ್ವಾಲಿಟಿಯಲ್ಲಿ ಇರುವಂತಹ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ವಿಜಯನಗರದಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ವಿಜಯನಗರದಲ್ಲಿ ಎಲ್ಲಿ ಅನ್ನೋ ಅಡ್ರೆಸ್ಸು ನಾನು ವಿಡಿಯೋದ ಎಂಡಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ಸೊ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ದೇವರ ಮೂರ್ತಿ ಅಷ್ಟೇ ಅಲ್ಲದೆ ಮನೆಗೆ ಸೂರ್ಯದೇವನ ಆ ಒಂದು ಐಡಲ್ ಇಡ್ತಾರೆ ಮನೆ ಎಂಟ್ರೆನ್ಸ್ಗೆ, ಅದು ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ತುಂಬ ಜನರ ಮನೇಲಿ ಕೂಡ ನೋಡಿದ್ದೀನಿ. ಸೊ ನೀವು ಕೂಡ ಏನು ಅಂತಂದರೆ ಇಡ್ಬೋದು ತೊಗೊಂಡು ನೋಡಿ. ಇದರಲ್ಲಿ ಈ ಸೈಜಲ್ಲಿದೆ, ಮತ್ತು ನಿಮಗೆ ಇನ್ನೂ ಚಿಕ್ಕ ಸೈಜಲ್ಲಿ ತೋರಿಸ್ತೀನಿ ನೋಡಿ, ಈ ಸೈಜಲ್ಲೂ ಇದೆ, ನೀವು ಪರ್ಚೇಸ್ ಮಾಡ್ಬೋದು ನೋಡಿ.
ಬರೀ ಸೂರ್ಯದೇವ ಅಂತ ಇಲ್ಲ, ಎಲ್ಲಾ ದೇವರು,
ಎಲ್ಲ ಎಲ್ಲ ಇದೆ, ಎಲ್ಲ ದೇವರು ಮೂರ್ತಿ ಐಡಲ್ಗಳು ಇದೆ. ಸೊ ಕೃಷ್ಣ ಇದೆ, ಆಮೇಲೆ ರಾಮ ಇಲ್ಲಿ, ಹಾಂ ರಾಮ ಸೀತೆ ಮತ್ತು ಲಕ್ಷ್ಮಣ ದೇವರು, ಮತ್ತು ಕೆಳಗಡೆ ಆಂಜನೇಯ ಸ್ವಾಮಿ ಇರುವಂಥದ್ದಿದೆ.
ವೆಂಕಟರಮಣ ಸ್ವಾಮಿ, ಲಕ್ಷ್ಮಣ,
ತುಂಬ ಚೆನ್ನಾಗಿದೆ, ಎಲ್ಲ ಐಟಮ್ಸ್ಗಳು ಇಲ್ಲಿ ಇದೆ.
ಕಾಲ್ ದೀಪಗಳು ಕೂಡ ಇದೆ.
ಹಾಂ, ಕಾಲು ದೀಪ ಇದೆ, ನೀವು ನೋಡ್ತಾ ಇರ್ಬೋದು, ಕಾಲು ದೀಪಗಳು ಇದೆ.
ಮೊಬೈಲ್ ಇದೆ,
ಹ್ಞೂ ಹ್ಞೂ ಎಸ್ ನೋಡಿ, ಇಲ್ಲಿ ನಿಮಗೆ ಕಾಲು ದೀಪ ಸಿಗತ್ತೆ ಎಲ್ಲ ಸೈಜಲ್ಲೂ. ಮನೆಗೆ ಯೂಸ್ ಮಾಡೋರು ಈ ಸೈಜಲ್ಲಿ, ಮತ್ತು ಟೆಂಪಲ್ಸ್ಗಳಿಗೂ ಯೂಸ್ ಮಾಡ್ಬೋದು, ಅಷ್ಟು ದೊಡ್ಡ ದೊಡ್ಡ ಸೈಜಲ್ಲಿ ಕೂಡ ಇದೆ.
ಚಂಬುಗಳಿದೆ
ಮತ್ತು ನೀವೇನಾದರೂ ಕಳಸ ತುಂಬಿಡ್ತೀನಿ ಅಂತ ಹೇಳಿದರೆ ಅದಕ್ಕೂ ನೀವು ಏನು ಹಿತ್ತಾಳೆ ಚೊಂಬು ಬಿಂದಿಗೆಗಳನ್ನು ಯೂಸ್ ಮಾಡ್ತಾರೆ, ಅದನ್ನು ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು.
ಕಳಸಕ್ಕೆ.
ಸುಮಾರಷ್ಟು ಪ ದೇವರೇ ದೇವರಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಐಟಮ್ಗಳು ಇಲ್ಲಿ ಅವೈಲೇಬಲ್ ಇದೆ.
ಇದು ಹಿತ್ತಾಳೆ, ಇದು ಕಾಪರ್, ಬ್ರಾಸ್ ಕಾಪರ್.
ಮತ್ತು ಕಾಪರ್ ಇದೆ ಇಲ್ಲಿ. ಸೊ ನೀವು ನೋಡ್ಬೋದು.
ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹಾಂ, ಇದು ದೀಪ.
ಎರಡಕ್ಕೂ ಹಾಕ್ತೇವೆ, ಆಯ್ತಾ?
ಈ ಥರದ ದೀಪನೂ ನೀವು ಯೂಸ್ ಮಾಡ್ಬೋದು. ಸೊ ಪ್ರೈಸು ಕೂಡ ಒಳ್ಳೆ ರೇಟಲ್ಲೇ ಇದೆ. ಕೆಲವೊಂದು ಕಡೆ ತುಂಬ ಕಾಸ್ಟ್ಲಿ ಇರುತ್ತೆ, ಬಟ್ ಇವರು ಒಂದು ನ್ಯಾಯವಾದ ರೇಟಲ್ಲಿ ಇವ್ರು ಮಾರ್ತಾ ಇದ್ದಾರೆ. ಸೊ ಆ ಒಂದು ಉದ್ದೇಶದಿಂದ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ಈ ಒಂದು ಶಾಪ್ಗೆ ಮತ್ತು ಓನರ್ಗೆ. ಮತ್ತು ನಿಮಗೆ ಏನು ಅಂದರೆ ಮಂಗಳಾರತಿ, ದೇವರಿಗೆ ಮಂಗಳಾರತಿ ಮಾಡಬೇಕಾದ್ರೆ ಮಂಗಳಾರತಿ ದೀಪದ ಒಂದು ಇದು ಕೂಡ ಇದೆ. ಸೊ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಇಲ್ಲಿ ಡಿಸ್ಪ್ಲೇ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಪ್ರೈಸ್ ಕೂಡ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಎಲ್ಲ ಒಂದು ನೀವು ನೋಡ್ತಾ ಇರ್ಬೋದು. ಸರ್, ಎಷ್ಟು ದಿನ ಆಯಿತು ಅಂಗಡಿ ಸ್ಟಾರ್ಟ್ ಮಾಡಿ?
ಒಂದು ಒನ್ ಇಯರ್ ಆಗಿದೆ.
ಒನ್ ಇಯರ್ ಆಗಿದೆ. ಸೊ ರೆಸ್ಪಾನ್ಸ್ ಹೇಗಿದೆ ಸರ್ ಜನರದ್ದು?
ತುಂಬ ಚೆನ್ನಾಗಿದೆ.
ಹಾಂ
ಬಂದವರೆಲ್ಲ ತುಂಬ ಚೆನ್ನಾಗಿದೆ ಐಟಮ್ಸ್ ಎಲ್ಲ ಹೇಳಿದ್ದಾರೆ.
ಹಾಂ
ರಿಪೀಟ್ ಕಸ್ಟಮರ್ಸ್ ಹಂಗಾಗಿ ಬರ್ತಾ ಇದ್ದಾರೆ.
ಓಕೆ ಹ್ಞೂ ಓಕೆ, ರೆಸ್ಪಾನ್ಸ್ ಇದೆ.
ಅವರು ಕೂಡ ರೆಫರ್ ಮಾಡಿ ಮಾಡಿ ತಿರ್ಗಾ ಬೇರೆ ಕಸ್ಟಮರ್ಸು ಬರ್ತಾ ಇದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಮ ವಿಜಯನಗರದಲ್ಲಿ.
ಈಗ ಒಂದು ಪ್ರೈಸ್ ಇರುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ ಸರ್ ಬಂದರೆ ಕಸ್ಟಮರು?
ನಾವು ರೆಗ್ಯುಲರ್ ಆಗಿ ಒಂದು ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಓಕೆ
ಆದರೆ ಐಟಮ್ ವೈಸ್ ಅಕಸ್ಮಾತು ತುಂಬ ಹೋಲ್ಸೇಲಲ್ಲಿ ತಗೋತಾ ಇದ್ದಾರೆ ಅಂದರೆ ಇನ್ನು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
ಓಕೆ
ಪ್ಲಸ್ ನಾವು ನಮ್ಮ ಕಡೆಯಿಂದ ನಾವು ಗಿಫ್ಟ್ ಪ್ಯಾಕಿಂಗ್ ಇದೆಲ್ಲ ಕರೆಕ್ಟಾಗಿ ಮಾಡಿಕೊಡ್ತೀವಿ.
ಹಾಂ ಓಕೆ
ಆಮೇಲೆ ರಿಟರ್ನ್ ಗಿಫ್ಟ್ಸು, ಈ ಉಪನಯನ ಆಮೇಲೆ ಗೃಹ ಪ್ರವೇಶ ಇದಕ್ಕೆಲ್ಲ ಬಂದು ಗೆಸ್ಟ್ಗಳಿಗೆ ಕೊಡ್ತೀರಲ್ಲ, ಅದರಲ್ಲಿ ನಮ್ಮ ಹತ್ರ ಅರವತ್ತು ರೂಪಾಯಿಂದ ಇಟ್ಕೊಂಡು ಟೂ ಹಂಡ್ರೆಡ್ವರೆಗೂ ಇಲ್ಲ ಫೈವ್ ಹಂಡ್ರೆಡ್ವರೆಗೂ ನಿಮ್ಗೆ ಏನು ಬಜೆಟ್ ಇದೆಯೋ ಆ ಪ್ರಕಾರ ನಾವು ಗಿಫ್ಟ್ ಪ್ಯಾಕ್ ಮಾಡಿ ಕೊಡ್ತೀವಿ.
ಹಾಂ ಹಾಂ ಹೌದು ಹಾಂ ಓಕೆ, ನಾವು ಎಷ್ಟು ಬಜೆಟಲ್ಲಿ ಅಂತ ಹೇಳ್ಕೊಂಡ್ರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತಾ?
ಆ ಬಜೆಟ್ ಹೇಳಿದರೆ ನಾವು ನಿಮಗೆ ಫಿಫ್ಟಿ ಹಂಡ್ರೆಡ್ ಆ ಥರ ಬರ್ತಾರೆ, ಆ ಥರ ನಾವು ಗಿಫ್ಟ್ ಪ್ಯಾಕ್ ಮಾಡಿ ಕೊಡ್ತೀವಿ.
ಹಾಂ ಓಕೆ ಸರ್. ಸರ್, ಇದು ಅಂಗಡಿ ಅಡ್ರೆಸ್ ಎಲ್ಲಿ ಬರುತ್ತೆ?
ಇದು ವಿಜಯನಗರ ಮೆಟ್ರೋ ಸ್ಟೇಷನ್ ಹತ್ರ ಸಿಕ್ಸ್ಟೀನ್ತ್ ಮೇನ್ ಅಂತ ಇದು.
ಹಾಂ ಹಾಂ
ಸರ್ವಿಸ್ ರೋಡಲ್ಲಿ ಬಂದರೆ ನಿಮಗೆ ಮೆಟ್ರೋ ಸ್ಟೇಷನ್ ಇಂದ ಒಂದು ಒಂದು five hundred meters walkable distance ಅಷ್ಟೇ ಇರೋದು.
ಓಕೆ, ಅಲ್ಲಿ ಬಂದರೆ ನೀವು ಇಲ್ಲಿ ಶಾಪು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇದಿರುತ್ತೆ ಸರ್?
ಇದೆ. ಬೆಳಿಗ್ಗೆ ಟೆನ್ ಓ ಕ್ಲಾಕಿಂದ ನೈಟ್ ನೈನ್ ಓ ಕ್ಲಾಕು ಇರ್ತದೆ.
ಹಾಂ,
ಆಮೇಲೆ ವೀಕ್ಲಿ ಆಫ್ ಏನೂ ಇಲ್ಲ, ಸಂಡೇಸು ಕೂಡ ಓಪನ್ ಇರುತ್ತೆ.
ವೀಕ್ ಆಫ್ ಇಲ್ಲ. ಓಕೆ, ಓ ಎವ್ರಿ ಡೇ ಓಪನ್ ಇರುತ್ತಾ?
ಇಲ್ಲ
ಸೊ ಬಂದರೆ ನೀವು ಡೈರೆಕ್ಟಾಗಿ ನೀವೇ ಸಿಗ್ತೀರಲ್ಲ ಸರ್?
ಇಲ್ಲ, ನಾನು ಇರ್ತೀನಿ, ಇಲ್ಲ ನಮ್ಮ ವೈಫ್ ಇರ್ತಾರೆ.
ಓಕೆ, ಯಾರಾದರೂ ಓಕೆ, ನಾವು ಮಾತಾಡಿಕೊಂಡು ಯಾವ್ಯಾವ ಥರದ್ದು ಒಂದು ಮೂರ್ತಿಗಳು ಬೇಕು ನಾವು ಪರ್ಚೇಸ್ ಮಾಡ್ಬೋದು.
ಹೌದು ಮಾಡಿ.
ಸರ್, ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್ ಅಂತ. Thank you sir.
ನಂಬರ್ನ ಒಂದು ಸ್ವಲ್ಪ.
ಸರ್, ನಿಮ್ಮ ನಂಬರ್ನ ನಾವು ಮೆನ್ಷನ್ ಮಾಡ್ಬೋದಾ ಇದು?
ಹಾಂ, ಮಾಡಿ ಮೇಡಮ್, ಪರವಾಗಿಲ್ಲ ಮಾಡಿ.
Okay sir. Okay sir, thank you sir, ಇಷ್ಟೋ ತನಕ ಫ್ರೀಯಾಗಿ ಮಾತಾಡಿದ್ದಕ್ಕಾಗಿ.
Thank you.
Thank you sir.
ಹ್ಞೂ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ನಾನು ಮತ್ತೆ ಮತ್ತೆ ಇನ್ನೂ ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ, ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಸದಾಕಾಲ ಇರಲಿ. ಸೊ ಇಷ್ಟೋ ತನಕ ಪೇಷನ್ಸಿಂದ ಈ ಒಂದು ವಿಡಿಯೋ ನೋಡೋದಕ್ಕಾಗಿ thank you so much and love you all. Thank you.